ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇನ್ನೊಂದು ಹೊಸ ವ್ಲಾಗಿಗೆ ಇಲ್ಲೇ ಒಂದು ಕಡೆ ಬಂದಿದೆ. ಹೆಂಗೆ ಎಲ್ಲೂ ಹೋಗಿರ್ಲಿಲ್ವಲ್ಲ, ಅಲ್ಲೇ ಎಷ್ಟೊಂದು ದಿವಸ ಆಗಿತ್ತು. ವಿಡಿಯೋ ಎಲ್ಲ ಆಗಿದೆ, ಅಪ್ಲೋಡ್ ಮಾಡಬೇಕು. ಇಲ್ಲೊಂದು ಕಡೆ ಎಲ್ಲೋ ರೂಟ್ ಚೆನ್ನಾಗಿತ್ತು, ಅದಕ್ಕೆ ಹಿಂಗೆ ನುಗ್ಸೋಣ ಅಂತ ಹೋಯ್ತಾ ಇದ್ದೀನಿ. ನಮ್ಮ ಗಾಡಿ ಮೈನ್ ರೋಡ್ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತಿ. ಅದಕ್ಕೆ ಸ್ಕೂಲು ಈ ರೋಡಲ್ಲಿ ಇದೆಯಾ? ಭಾರಿ ಇದೆ ಗುರು ರೋಡು. ಸ್ವಲ್ಪ ಆಫ್ ರೋಡ್ ಮಾಡೋಣ ಅಂತವರೆಗೂ ಸ್ವಲ್ಪ ಸೈಲೆಂಟಾಗಿರ್ತೀನಿ ನಾನು, ಯಾಕೆಂದ್ರೆ ಏನು ಮಾತಾಡೋಕ್ಕಾಗಲ್ಲ ಆಫ್ ರೋಡಿಂಗಲ್ಲಿ. Road concentration is very very important to me. ಅಲ್ಲಿನ ದುಡ್ಡಿಗೂ ಹೋಗೋಣಮ್ಮ, ಎಲ್ಲದಕ್ಕೂ ಹೋಗೋದೆ, ಸೀದಾ ಹಿಂಗೆ ಹೋಯ್ತಾ ಇರೋದೆ. ಅದು ಸ್ಕೂಲ್ ಎಂಡ್ ಅಷ್ಟೇನಾ, ಇನ್ನೆಲ್ಲೂ ಹೋಗಲ್ಲ. ಇಲ್ಲ ಬಾಯ್ಸ್ ಹೋಗುತ್ತೆ. ಇದೆ ಯಾವುದೋ ಸ್ಕೂಲು, ಇರಲಿ ಇರಲಿ. ಇಟ್ಟು ಗುರು ರೋಡು. ಜ್ಞಾನಧಾಮ ಸ್ಕೂಲ್ ರೋಡ್ ಏನೋ ಒಂಥರ ಐತೆ, ಆದರೆ ಮುಂದೆ ಎಲ್ಲಿ ಹೋಗಲಿ? ಅಲ್ಲೊಂದು ರೂಟ್ ಚೆನ್ನಾಗಿತ್ತು, ಹೋಗೋಣ ಅಲ್ಲಿಗೆ. ಹೋಗಲ್ವಾ? ಎಲ್ಲೂ ಕನೆಕ್ಟ್ ಆಗಲ್ಲ, ಕನೆಕ್ಟ್ ಆಗದೆ ಇರೋ ರೋಡು. ಇಲ್ಲೊಬ್ರು ಅಣ್ಣವ್ರೆ, ಏನು ಕೇಳೋಣ? ಏನು ಕೇಳೋದು ಗೊತ್ತಿಲ್ಲ, ಸುಮ್ಮನೆ ರಿಟರ್ನ್ ಹೋಗೋದ ಅಷ್ಟೇ. ಎಲ್ಲ ಆಲ್ಟ್ರ್ ಮಾಡಿಸೋ ಗುರು, ಗಾಡಿ ತೂಕ ಆದರೆ ನಿಜ ಓಡ್ಸೋಕ್ಕಂತೂ ಆಗಲ್ಲ. ಹೆವಿ ಒಂಥರ ವೆಯ್ಟ್ ಅನಿಸುತ್ತೆ. ವೆಯ್ಟ್ ಇದ್ದರೆ ಆಫ್ ರೋಡಿಂಗಲ್ಲಿ ಬೆಸ್ಟು. ನಾನು ಇನ್ನೇನು ಕಲ್ತಿಲ್ಲ ಆಫ್ ರೋಡಿಂಗಲ್ಲಿ, ಸ್ವಲ್ಪ ಸ್ವಲ್ಪ ಟೆಕ್ನಿಕ್ಕು ಹಿಂಗೆ ರೀಲ್ಸ್ ನೋಡಿ ಯೂಟ್ಯೂಬ್ ನೋಡಿ ಕಲಿತಾ ಇದ್ದೀನಿ. ಇನ್ನೇನು ಮಾಡೋಣ, ನಮ್ಮಂಥವರೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಎಲ್ಲಿಂದ ಬರ್ಬೇಕು ದುಡ್ಡು? ಇದಕ್ಕೆ ಗಾಡಿಗೆ ಹಾಕಿರ್ತೀವಿ ದುಡ್ಡು, ಇನ್ನು ದುಡ್ಡು ಎಲ್ಲಿಂದ ಬರೋದು? ಇರೋ ದುಡ್ಡು ಇದಕ್ಕೆ ಹೋಯ್ತದೆ, ದುಡಿಯೋ ದುಡ್ಡು. ಅಯ್ಯೋ, ಇಂಡಿಕೇಟ್ರ್ ಬಿದ್ದೋಗೈತ ನಂದ? ಏ ನಂದಲ್ಲಪ್ಪ. ಆಫ್ ರೋಡ್ಗೇನೋ ಹೋಗಿದ್ದೆ, ಆದರೆ ನಂಗೆ ಯಾಕೋ ಅಷ್ಟೊಂದು ಇಷ್ಟನೇ ಆಗಲಿಲ್ಲಪ್ಪ ಇದು. ಅಲ್ಲೊಂದು ದಾರಿ ಇತ್ತು, ಬನ್ನಿ ಹೋಗೋಣ ನುಗ್ಗೋಣ, ಎಲ್ಲಿ ಹೋಗುತ್ತು ಹೋಗ್ಲಿ. ಆದರೆ ನೋಡಿದ್ರೆ ಇದೇ ಅದು ಹೊಲದ ಒಳಗಡೆ ಬರ್ತೀನೇನೋ ಅನ್ಸುತ್ತೆ ನನಗೆ, ಫೀಲಿಂಗ್ ಇರೋದು ಹಂಗೆ. ನೋಡೋಣ.
ಕಾಡ್ ಥರ ಇರ್ಬೇಕು ಗುರು, ನುಗ್ಬೇಕು ಗುರು. ನಾ ಅಕ್ಕನ್ ಜೀಪರ್ ಬತ್ತಾರ ನೋಡು. ಇದೇ ನೋಡೋಣ ಇರಿ, ಇಲ್ಲೇನೋ ಚೆನ್ನಾಗೈತೆ, ಏನೋ ಬೋರ್ಡ್ ಹಾಕೋರೆ. ಸೂಚನೆ: ಸುತ್ತ ನಾಗರಾಜು ಅಪಾರ್ಡನ್ ರವರಿಗೆ ಸೇರಿದ ಸಂಬಂಧ RC district session judge session court case number. ಯಾಕಪ್ಪ ಬೇಕು, ಹೋಗ್ಬಿಟ್ಟು ಬರೋಣ ಬರ್ರಿ, ಇನ್ನೇನು ಮಾಡೋದು. ಬೇಡ ಬಿಡಿ, ಏನೂ ಇಲ್ಲ ಇಲ್ಲಿ ರೂಟ್. ಏ ಮೇನ್ ರೋಡೆ ಗುರು, ಮೇನ್ ರೋಡಿಗೆ ಏನಕ್ಕೆ ಬರೋಣ? ಮೇನ್ ರೋಡಿಗೆ ಇದ್ದಿದ್ದು ಯಾವಾಗಲೂ ಬರೋದು. ಈ ರೈಟ್ ಸೈಡ್ ಮೈನ್ ಕಲಿಬೇಕು ಗುರು. ಇನ್ನು ಈ ರೈಟ್ ಸೈಡಿಗೆ ಮೈನ್ ಕಲಿಬೇಕಾಗಿರೋದು ನಾವು. ಇಲ್ಲೊಂದು ಫೋಟೋ ಹಾಕೊಂಬಿಡೋಣ, ಸಖತ್ತಾಗೈತೆ ಲೊಕೇಶನ್ನು. ಇವ್ರು ಎಲ್ಲರೂ ಇಳಿಸ್ಬಿಟ್ಟು ಹತ್ತಿಸ್ಬೇಕಲ್ಲ ಅಲ್ಲಿಗೆ. ಎಲ್ಲಿ ಜಾಗ ಉಂಟು ಇಲ್ಲಿ? ಇಲ್ಲೇ ಉಂಟಲ್ಲ ಜಾಗ, ಇನ್ನೇನು ಮುಂದೆ ಎಲ್ಲೋ ಹೋಗುತ್ತೆ ನೋಡ್ಕೊಂಬರದ. ಇನ್ನೆಲ್ಲ ಹೋಗುತ್ತೆ, ಹೊಲಕ್ಕೆ ಹೋಯ್ತೈತೆ. ಹೋದ್ರೆ ನನಗೆ ಇಲ್ಲಿ ಎಕಡಲ್ಲಿ ಹೊಡಿತಾರೆ ಆಮೇಲೆ. ಹೊಲನೇ ಬಿಡಿ, ಇನ್ನು ಹೋಗೋದು ವೇಸ್ಟೆ, ಹೊಲನೇ ಇರೋದಿದ್ದು ಮುಂದೆ ಹೋದ್ರು. ಹಾಯಪ್ಪ, ಯಾರೋ ಇಬ್ರು ಹಿಂಗೆ ನೋಡ್ಕೊಂಡು ಹೋದ್ರು. ಅದು ಬೇರೆ ಬುಲಾರೋ ಬೇರೆ. ಅಪ್ಪೋ, ಇಲ್ಲೇನಾರು ಹಂಗೆ ಹಿಂಗೆ ಬಂದಿರ್ತಾರೇನೋ, ಯಾಕೆ ಹೋಗೋಣ. ಅಯ್ಯೋ, ನಾನು ಅಲ್ಲಿ 1 ಪಾಯಿಂಟ್ ಬಗ್ಗೆನಾ? ಏನು ಗುರು ಪೆಟ್ರೋಲ್ ಇದು? ಹಸುಗಳವೆ ರೋಡಲ್ಲಿ, ಯಾಕೆ ಸುಮ್ಮನೆ? ಹಾಂ, ಬರೀ ಇದೇ ರೂಟ್ ಹೇಳಿದ್ದೀನಿ ಒಂದು ನೋಡೋಣ. ಹಾಂ, ಎಲ್ಲೂ ಹೋಗುತ್ತೋ ನಿಜ ಗೊತ್ತಿಲ್ಲ. ಹೊಲನ ಹೊಲಕ್ಕೆ ಹೋಗೋದು ಬೇಡಣ, ನಾನು ಹೊಲಕ್ಕೆ ಹೋಗಿ ನಾನೇನು ಮಾಡಲಿ? ಇದೆ ಇಲ್ವಾ? ಅರೆ ರೂಟೇ ಇಲ್ವಲ್ಲ ಇಲ್ಲಿ. ಅಯ್ಯೋ ರೂಟ್ ಇಲ್ಲ ಅಂದರೆ ನಾವು ರೂಟ್ ಮಾಡ್ಕೊಂಡು ಹೋಗ್ತೀವಿ, ನಮ್ಮ ಬೈಕ್ ಗೊತ್ತಲ್ಲ. ನಮ್ಮ ಬೈಕ್ ಯಾವುದಕ್ಕೂ ಇದಿಲ್ಲ, ಕಮ್ಮಿ ಇಲ್ಲಮ್ಮ. ಇನ್ನ ಅಯ್ಯಯ್ಯೋ ಬಂದೆ. ಅಯ್ಯಯ್ಯೋ ಇದೇ ರೂಟೆ ತಿರ್ಗಾ ಇದೇ ಬುಲೆರೋನ ನೋಡ್ಕೊಂಡೋಗಿದ್ದು ನನ್ನ. ತಿರ್ಗಾ ಇಲ್ಲಿಗೆ ಬಂದಲ್ಲಪ್ಪ, ಸುತ್ತಿ ಬಳಸಿ ಇಲ್ಲಿಗೆ ಬರ್ತಾಯಿದ್ದೀನಿ. ಹ್ಞೂ ನನ್ನ ಏನೇನೋ ಕಳ್ಳು ನೋಡ್ಕೊಂಡು ನೋಡ್ತಾವನೆ. ಸರಿ ಗಾಯ್ಸ್, ಇದು ಈ offroading ಬಂದು ಸದ್ಯಕ್ಕೆ ಇಲ್ಲೇ ಎಲ್ಲರೂ ನೋಡ್ಕೊಂಡಿರ್ತೀನಿ. ಸದ್ಯಕ್ಕೆ ಕ್ಯಾಮ್ರಾ ಆಫ್ ಮಾಡ್ತೀನಿ, ಸುಮ್ಮನೆ ಚಾರ್ಜಿಂಗ್ ಎಲ್ಲ ಸ್ಟೋರೇಜೇ ಇಲ್ಲ ಕ್ಯಾಮ್ರಾದಲ್ಲಿ. ಸಿಗ್ತೀನಿ ತಿರ್ಗಾ ಆಫ್ ರೋಡಿಂಗಲ್ಲೇ ಸಿಗೋದು, ಇನ್ನು ಯಾವ ರೋಡಲ್ಲೂ ಸಿಗಲ್ಲ, ಸರಿನಾ? నేను ಮೇನ್ ರೋಡ್ ಬಂತು, ಕ್ಯಾಮ್ರಾ ಆಫ್ ಮಾಡ್ತೀನಿ. ಮೇನ್ ರೋಡಲ್ಲಿ ನಾನು ಓಡಿಸಲ್ಲ ಗುರು, ನಾನು 60-70 ಲಾಸ್ಟು. ಯಾವನಾರು ಹೆಂಗೆ ಹೆಂಗೆ ಹಿಂಗೆ ಅಂತ ಹೋದಾಗ ಮಾತ್ರ ಒಂದು 100 115 ಹೊಡಿತೀನೇನೋ ಅಷ್ಟೇ. ನಾನು ಆಮೇಲೆ ನಾನೇ ಹೋಗಲ್ಲ ಗಾಡಿಗೆ, ಯಾಕೆ ಸುಮ್ಮನೆ ಅದನ್ನ ಸರ್ವಿಸ್ಗಳಾಗಿಲ್ಲ ನೀಟಾಗಿ, ಸುಮ್ಮನೆ ಏನೋ ಚಚ್ಚಾಡ್ಬಿಟ್ಟು ಯಾಕೆ ಬೇಕು. ನಮ್ಮ ಗಾಡಿ ಅಲ್ವಾ, ಹೊಸ ಗಾಡಿ ಬೇರೆ, 2 ತಿಂಗಳಾಗೈತೆ. 2 ತಿಂಗಳಿಗೆ ಹಾಸ್ಪಿಟ್ಲಿಗೆಲ್ಲ ಹೋದ್ರೆ ಬೇಜಾರಾಗಲ್ವಾ? ಅದಕ್ಕೆ ಸಮಾಧಿ ಅಲ್ಲ, ಸಮಾಧಾನ ಅಂತ ಸಮಾಧಿ. ಸರಿ ಆಯ್ತು, ಇನ್ನೇನು ಆಫ್ ಮಾಡ್ತೀನಿ ಕ್ಯಾಮ್ರಾ.